ನಮಸ್ಕಾರ ರೀ ಎಲ್ಲರೂ, ಹೆಂಗದೀರಿ? ಆರಾಮದೀರಿ? ನೋಡ್ರಿ, ಇಲ್ಲಿ ಆಲ್ಮಟ್ಟಿ ಒಳಗೆ ಡೈನಾಸರ್ ಯಾವ ಥರ ಗ್ರ್ಯಾಂಡಾಗಿ ಹುಲ್ಲಿಲಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ನೋಡ್ರಿ ನೋಡ್ರಿ, ಎಷ್ಟು ನೀಟ್ ನೈಸ್ ಅಂತ. ಇದಕ್ಕೆ ಹೇಳ್ತಿರ್ಬೇಕು ನೋಡ್ರಿ ಫ್ರೆಂಡ್ಸ, ನಮ್ಮ ಕರ್ನಾಟಕದಾಗ ಅಂದ ಚಂದಕ್ಕೆ ಭಾಳ ಬೆಲೆ ಕೊಡ್ತಾರಂತ. ನೋಡ್ರಿ ಹೂವು ನೋಡ್ರಿ, ಎಷ್ಟು ಚಂದ ಮಾಡ್ಯಾರಂತ. ಹುಟ್ಟದ ಬಳಿಕ ಒಮ್ಮ ಕರ್ನಾಟಕ ನೋಡ್ಬೇಕತ್ತ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಅಂದಿದ್ದು ಸುಳ್ಳಲ್ಲ. ಯಾಕಂದ್ರೆ ಇಲ್ಲಿ ವನಸಿರಿ ನೋಡಿದ್ರೇ ಹಂಗದ ರೀ ಫ್ರೆಂಡ್ಸ್. ನೋಡ್ರಿ, ಕಣ್ಮನ ಸೆಳೀತದ ನೋಡ್ರಿ ನಿಜವಾಗ್ಲೂ. ಎಲ್ಲ ಹುಲ್ಲಿಲೇನೆ ಮಾಡ್ಯಾರ ನೋಡ್ರಿ ಅದು. ಎಷ್ಟು ನೀಟಾಗಿ, ಎಷ್ಟು ಚಂದ. ಡುಮ್ ಡುಮ್ ಡುಮ್ಮ. ನೋಡ್ರಿ ಫ್ರೆಂಡ್ಸ, ಪ್ರಾಣಿ ಪಕ್ಷಿಗಳು ಎಲ್ಲ ಯಾವ ಥರ ಗ್ರೀನ್ ಕಾಣ್ತಾವ ನೋಡ್ರಿ. ಅಲ್ಲಿ ನಮಗೆ ಚಿಗುರಿಗಳು ನಿಂತು ನೋಡ್ಲತ್ತ ನೋಡ್ರಿ ಫ್ರೆಂಡ್ಸ, ಕಾಣ್ತಾವಲ್ರಿ. ದಯವಿಟ್ಟು ಈ ಹಸಿರಿನ ವನಸಿರಿಗೆ ನಿಮ್ಮದೊಂದು ಲೈಕ್ ಇರಲಿ. ಅಲ್ಲಿ ಆನಿ ನೋಡಿದ್ರಿ ಫ್ರೆಂಡ್ಸ? ಆನಿ ನೋಡ್ರಿ. ಒಳಗಡೆ ಪ್ರವೇಶ ಇಲ್ಲ ಅಂತ ಹಾಕ್ಬಿಟ್ಟಾರ್ರಿ, ಯಾಕಂದ್ರೆ ನಾವು ಸುಮ್ ಕುಂದ್ರಲ್ಲಲ್ರಿ. ಎಷ್ಟು ಚಂದ ಲಿಂಗ ಮಾಡ್ಯಾರಂತ. Super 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 super. ನೋಡಿದ್ರ ಹೊಟ್ಟೆ ಹಾಕೋಬೇಕನ್ನಿಸ್ತದ ನೋಡ್ರಿ ಫ್ರೆಂಡ್ಸ. ಸೂಪರ್ ಅದಲ್ರಿ ಫ್ರೆಂಡ್ಸ. ಇದು ಆಲ್ಮಟ್ಟಿ ಒಳಗೆ ಬರ್ತದ ನೋಡ್ರಿ ಫ್ರೆಂಡ್ಸ್.